ನಾಡ ಹಬ್ಬ ದಸರಾದ ವೇಳೆ ರಾಜ್ಯದ ಪ್ರತಿ ಮನೆಯಲ್ಲಿಯೂ ಸಂಭ್ರಮವಿರುತ್ತದೆ. ನವರಾತ್ರಿಯ ದಿವಸದಂದು ಸಾಕಷ್ಟು ಮನೆಗಳಲ್ಲಿ ಬೊಂಬೆಯನ್ನು ಕೂರಿಸುವ ಪ್ರತೀತಿಯನ್ನು ಆಧುನಿಕ ಯುಗದಲ್ಲಿಯೂ ರೂಢಿಸಿಕೊಂಡು ಬಂದಿದ್ದಾರೆ. ಇದೇ ರೀತಿ ಚನ್ನರಾಯಪಟ್ಟಣದ ಗಾಂಧಿ ವೃತ್ತಕ್ಕೆ ತೆರಳುವ ರಸ್ತೆಯಲ್ಲಿರುವ ಅನಂತಲಕ್ಷ್ಮಿ ನಂಜುಂಡಪ್ರಸಾದ್ ಅವರ ಮನೆಯಲ್ಲಿಯೂ ಸಹ ಸಾವಿರಾರು ಬೊಂಬೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದನ್ನು ನೋಡಲು ಎರಡು ಕಣ್ಣುಗಳು ಸಹ ಸಾಲದು. ಇಂತಹ ಬೊಂಬೆ ಪ್ರತಿಷ್ಠಾಪನೆ ಮಾಡಿರುವ ಕುಟುಂಬಸ್ಥರು ನಮ್ಮ ಚನ್ನರಾಯಪಟ್ಟಣ ಸುದ್ದಿ ವಾಹಿನಿಯೊಂದಿಗೆ ತಮ್ಮ ಅಭಿಪ್ರಾಯವನ್ನು ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ.
ನವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮನೆಯಲ್ಲಿ ಭಾಳ ಹಿಂದಿನಿಂದ, ಅಂದರೆ ನಮ್ಮ ಅಜ್ಜಿ ಕಾಲದಿಂದ ಬೊಂಬೆಯನ್ನು ಕೂರಿಸ್ತಾ ಇದ್ರು. ನಾವು ಕೂಡ ಆ ಪದ್ಧತಿನ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಮದುವೆಗಳಲ್ಲಿ ಸಾಧಾರಣವಾಗಿ ಪಟ್ಟದ ಬೊಂಬೆಗಳನ್ನು ಕೊಡ್ತಾರೆ. ಆ ಪಟ್ಟದ ಬೊಂಬೆಗಳನ್ನು ಮಾತ್ರ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ವಿ ಫಸ್ಟು. ಆಮೇಲಿಂದ ವರ್ಷ ವರ್ಷ ನಾವು ಯಾವ್ದಾದ್ರು ಊರುಗಳಿಗೆ ಹೋದಾಗ ಕಲೆಕ್ಷನ್ ಮಾಡ್ಕೊಂಡ್ಬಂದು ಇಡ್ತಾ ಇದ್ವಿ. ನಮ್ಮಲ್ಲಿ ಮೂರು ಥರ ಬೊಂಬೆಗಳನ್ನು ಕಲೆಕ್ಷನ್ ಮಾಡ್ಕೊಂಡ್ಬರ್ತೀವಿ. ಒಂದು ನಾವೇ ಹೋಗಿ ಕೊಂಡ್ಕೊಂಬರ್ತಕ್ಕಂಥ ಬೊಂಬೆಗಳು, ಬೇರೆ ಬೇರೆ ಊರುಗಳಿಗೆ ಹೋದಾಗ ಆ ಊರಿನ ನೆನಪಾಗಿ ಒಂದು ಕೊಂಡ್ಕೊಂಬರ್ತೀವಿ. ಎರಡನೇದಾಗಿ ನಮ್ಮ ಸ್ನೇಹಿತರುಗಳು ಕೆಲವ್ರ ಮನೆಗಳಲ್ಲಿ ಹಳೆ ಬೊಂಬೆಗಳನ್ನು ಅವರು ನಾವು ಕೊಟ್ಬಿಡ್ತೀವಿ, ಎಲ್ಲೋ ಬೇರೆ ಊರಿಗೆ ಬಿಟ್ಟು ಹೋಗುವಾಗ ಅದು ಹಾಳಾಗತ್ತೆ ಅಂತಾರಲ್ಲ, ಆ ಥರ ಬೊಂಬೆಗಳನ್ನ ಇಸ್ಕೊಂಡು ಕೂಡ ಇಟ್ಟಿರ್ತೀನಿ. ಜೊತೆಗೆ ಹಳೆ ಪಾತ್ರೆ ಅಂಗಡಿಗಳಲ್ಲಿ, ಹಿತ್ತಾಳೆ ಪಾತ್ರೆ ಅಂಗಡಿಗಳಲ್ಲಿ ಮಾರ್ತಾರೆ ಕೆಲವರು ಬಂದು, ಹಳೆ ಅಜ್ಜಿರು ಅವರೆಲ್ಲ ತಂದು ಮಾರ್ಬಿಡ್ತಾರೆ. ಇದನ್ನೆಲ್ಲ ಯಾರು ಇಟ್ಕೊಳಕ್ಕಾಗತ್ತೆ, ಇದನ್ನ ತೊಳೆಯೋರು ಯಾರು ಅಂತ ಎಲ್ಲ ತಂದು ಇಟ್ಬಿಡ್ತಾರೆ. ಆ ಥರ ಬೊಂಬೆಗಳನ್ನು ಕೂಡ ಕಲೆಕ್ಷನ್ ಮಾಡ್ಕೊಂಡು ಬರ್ತೀವಿ. ಕಲೆಕ್ಷನ್ ಮಾಡ್ಕೊಂಬಂದಾಗ ಅದು ನಮ್ಮಲ್ಲಿ ಆ ಥರದ್ದಂಥ ಸುಮಾರು ಬೊಂಬೆಗಳಿದ್ದಾವೆ. ಇದರಲ್ಲಿ ಕೆಲವು ಈ ವರ್ಷದಿಂದ ಇದ್ದಂಥ ಬೊಂಬೆಗಳಿಂದ ಸೇರಿ ಸುಮಾರು 50 ವರ್ಷ 100 ವರ್ಷಕ್ಕೆ ಹಿಂದಿನ ಬೊಂಬೆಗಳು ಸಹ ಇಲ್ಲಿದ್ದಾವೆ. ನಮ್ಮ ಸ್ನೇಹಿತರುಗಳು ಕೊಟ್ಟಿದ್ದಾರೆ, ಆ ಬೊಂಬೆಗಳು ಸಹ ಇದೆ. ಆಮೇಲೆ ಪಟ್ಟದ ಬೊಂಬೆಗಳನ್ನು ಮದುವೆಯಲ್ಲಿ ಕೊಡ್ತಾರೆ. ಮದುವೆಯಲ್ಲಿ ನಾವು ಕೊಡ್ತೀವಿ ನಮ್ಮ ಮಕ್ಕಳಿಗೆ, ನಮ್ಮ ಸೊಸೆ ಇವರಿಗೆಲ್ಲ ಬರುತ್ತೆ. ಆ ಪಟ್ಟದ ಬೊಂಬೆಗಳನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥ ಅಭ್ಯಾಸಗಳನ್ನ ಇಟ್ಕೊತೀವಿ. ಇಷ್ಟು ದಿವಸ ನಮ್ಮ ಈ ವರ್ಷದಲ್ಲಿ, ಒಂದು ವರ್ಷದಲ್ಲಿ ನವರಾತ್ರಿ ಹಬ್ಬನೇ ನಮಗೆ ತುಂಬ ದೊಡ್ಡದಾದಂಥ ಹಬ್ಬ. ಎಲ್ಲರನ್ನೂ ಕರೆದು ಮನೆಗೆ ಸಂಜೆ ಹೊತ್ತು ಕುಂಕುಮ ಕೊಡೋದು ಇದನ್ನೆಲ್ಲ ಮನೆಯವ್ರು ಮಾಡ್ತಾರೆ. ನಾನು ನಂಜುಂಡ ಪ್ರಸಾದ್, ಹಿರಿಯ ಆರೋಗ್ಯ ಸಹಾಯಕನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ.